ಎರಡನೇ ಭಾಗದಲ್ಲಿ ಹೇಳಿದಂತೆ ಎರಡನೇ ಬುಕ್ಕ ರಾಯರ ನಂತರ ಮತ್ತೊಬ್ಬ ವೀರ ಅರಸ ಬಂದನು, ಅವನೇ ಒಂದನೇ ದೇವರಾಯ. ಒಂದನೇ ದೇವರಾಯ ಸುಮಾರು 1406 ರಿಂದ 1422. ಈತನು 1406ರಲ್ಲಿ ರಾಯಚೂರಿನ ಸುವರ್ಣ ಕಾರಣಗಳಾದ ಪಾರ್ಥಳನ್ನ ಪಡೆಯಲು ಬಹಮನಿಯ ಮನೆತನದ ಫಿರೋಜನೊಂದಿಗೆ ಹೋರಾಟ ಮಾಡಿದರೂ ಅವನಿಗೆ ಪಾರ್ಥನ ಪಡೆಯಲು ಆಗಲಿಲ್ಲ. ಫಿರೋಜ್ ಶಾ ಮತ್ತು ಒಂದನೇ ದೇವರಾಯನೊಡನೆ ಆದ ಯುದ್ಧ ಅಕ್ಕಸಾಲಿಗ ಯುದ್ಧವಾಗಿದೆ. ಈತನಿಗೆ ಟರ್ಕಿ ದೇಶದ ಬಿಲ್ಲ ವಿದ್ಯೆಯಲ್ಲಿ ಅಪಾರ ಆಸಕ್ತಿ ಇರುವುದರಿಂದ ಸೈನಿಕರಿಗೆ ಆ ಬಿಲ್ಲ ವಿದ್ಯೆಯನ್ನ ಕಲಿಸಲು ಅದರಲ್ಲಿ ನೈಪುಣ್ಯತೆ ಹೊಂದಿದವರನ್ನ ನೇಮಕ ಮಾಡಿದನು. ಈತನ ಆಸ್ಥಾನಕ್ಕೆ 1422ರಲ್ಲಿ ಇಟಲಿ ದೇಶದ ನಿಕೋಲೊ ಕೊಂಟಿ ಎಂಬುವನು ಭೇಟಿ ನೀಡಿದನು. ಇವನ ನಂತರ ವಿಜಯರಾಯ ಎಂಬುವನ ಆಳ್ವಿಕೆಯನ್ನು ಮಾಡಿದನು. ಎರಡನೇ ದೇವರಾಯ ಅಥವಾ ಪ್ರೌಢದೇವರಾಯ 1424 ರಿಂದ 1446. ಈತನು ಸಂಗಮ ವಂಶದ ಕೊನೆಯ ಪ್ರಸಿದ್ಧ ದೊರೆ. ಈತನ ತಂದೆ ವಿಜಯರಾಯ ಈತನನ್ನ ಗಜ ಬೇಟೆಗಾರ ಪ್ರೌಢ ದೇವರಾಯ ಎಂಬ ಬಿರುದುನಿಂದ ಕರೆಯುತ್ತಿದ್ದರು. ಈತನ ದಂಡ ನಾಯಕ ಲಕ್ಕಣ್ಣ ದಂಡೇಶ. ಈತ ಬರೆದ ಕೃತಿ ಶಿವತತ್ವ ಚಿಂತಾಮಣಿ. ಒಮ್ಮೆ ಪರ್ಷಿಯನ್ ದೇಶದ ಯಾತ್ರಿಕನಾದ ಅಬ್ದುಲ್ ರಜಾಕ್ ಇವನ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು. ಆಗ ಅವನು ಒಂದು ಮಾತನ್ನು ಹೇಳಿದನು, ಜಗತ್ತಿನಲ್ಲಿ ವಿಜಯನಗರದಂಥ ಸಾಮ್ರಾಜ್ಯವನ್ನು ಕಣ್ಣಾರೆ ಕಂಡಿಲ್ಲ, ಕಿವಿಯಾರೆ ಕೇಳಿಲ್ಲ ಎಂದು ಹೇಳಿದನು. ಈತನು ಹಂಪಿಯಲ್ಲಿ ಕಮಲ್ ಮಹಲ್ ಎಂಬ ಕಟ್ಟಡವನ್ನು ನಿರ್ಮಿಸಿದನು. ಜೊತೆಗೆ ಈತನು ಎಲ್ಲಾ ಧರ್ಮದವರಿಗೂ ಸಮಾನವಾಗಿ ನೋಡುತ್ತಿದ್ದನು. ಮುಸ್ಲಿಮರಿಗೆ ಮಸೀದಿಯನ್ನು ನಿರ್ಮಿಸಿ ಕೊಟ್ಟನು. ಸಂಗಮ ವಂಶದ ಕೊನೆಯ ರಾಜ ಪ್ರೌಢರಾಯ. ಸಾಳುವ ಸಂತತಿ ಸುಮಾರು 1485 ರಿಂದ 1505 ವರೆಗೆ. ಈ ಸಂತತಿಯು ವಿಜಯನಗರವನ್ನ ಕಡಿಮೆ ಅವಧಿಯವರೆಗೂ ಆಳ್ವಿಕೆಯನ್ನು ಮಾಡಿದ ಸಂತತಿಯಾಗಿದೆ. ಈ ಸಂತತಿಯ ಸ್ಥಾಪಕ ಸಾಳುವ ನರಸಿಂಹ. ಇವನು ಸಹ ಹೆಚ್ಚಿನ ಅವಧಿಯವರೆಗೂ ಆಳ್ವಿಕೆಯನ್ನು ಮಾಡಲಿಲ್ಲ. ನಂತರ ತಿಮ್ಮ ಭೂಪ ಎಂಬವನು ಆಳ್ವಿಕೆಗೆ ಬಂದನು. ಈ ಮನೆತನದ ಕೊನೆಯ ದೊರೆ ಎರಡನೇ ತಾಳುವ ನರಸಿಂಹ.